Even BMRCL metro ಕರ್ಮಕಾಂಡ. ಆ ಮೆಟ್ರೋದು ಪ್ರಯಾಣಿಕ ಬೆಲೆ ಕೂಡ ಇನ್ಕ್ರೀಸ್ ಕೂಡ ಮಾಡಿದ್ರು. ವ್ಯಾಪಕ ವಿರೋಧ ಆಯಿತು, ಟೀಕೆ ಆಯಿತು, ಪ್ರತಿಭಟನೆ ಆಯಿತು. ಬಿಜೆಪಿ ಅವರು ಕಾಂಗ್ರೆಸ್ಗೆ ಬೈದ್ರು, ಕಾಂಗ್ರೆಸ್ ಅವರು ಬಿಜೆಪಿಗೆ ಬೈದ್ರು. ಈಗ ಸಿಎಂ ಸೂಚನೆ ಕೊಟ್ಟರು, ಅದರ ಅನ್ವಯ ಕಡಿಮೆ ಕೂಡ ಮಾಡೋಕೆ ಘೋಷಣೆ ಕೂಡ ಮಾಡಿದ್ರು. ಇಂದು ಕಡಿಮೆ ಆಗಿದೆ. ಆದರೆ ಕಿತ್ಕೊಬಿಟ್ಟು 100 ರೂಪಾಯಿ ಕಿತ್ಕೊಬಿಟ್ಟು 10 ರೂಪಾಯಿನ ಚಿಲ್ಲರೆ ಕಾಸನ್ನ ಬಿಸಾಕಿದ್ದಾರೆ. ಆ ರೀತಿ ಆಗಿದೆ. ತೀರಾ ಏನು ಕಡಿಮೆ ಆಗಿಲ್ಲ, ಕೆಲವೊಂದು ಕಡೆ ಮಾತ್ರ ಕಡಿಮೆ ಮಾಡಿದ್ದಾರೆ. ಈ ಹಿಂದೆ ಹೇಗೆ ಫೇರ್ ಇತ್ತು, ಮಿನಿಮಮ್ 10 ಮ್ಯಾಕ್ಸಿಮಮ್ 90 ಅಷ್ಟೇ ಇದೆ, ಅಷ್ಟೇ ಗೊಂದಲ ಆಗಿದೆ, ಜನ ಹೋಗೋದಿಲ್ಲ. ಮುಂದೆ ಏನಾದರೂ ಆಗುತ್ತೆ ನೋಡೋಣ. ಬಟ್ ಡೀಟೇಲ್ ಆಗಿ ಏನೆಲ್ಲ ಆಗಿದೆ ನೋಡೋದಾದ್ರೆ, ನಿಮಗೆ ಗೊತ್ತಿರೋ ಹಾಗೆ ಮೆಟ್ರೋ ಫೀಸ್ ಇನ್ಕ್ರೀಸ್ ಮಾಡಿತ್ತು, ಫೇರ್ನ ಇನ್ಕ್ರೀಸ್ ಕೂಡ ಮಾಡಿತ್ತು. 70% 100% ಇನ್ಕ್ರೀಸ್ ಮಾಡಿತ್ತು. ಬರೀ ಬೊಗಳೆ ಬಿಡ್ತಾ ಇದ್ರು, 46% ಅಷ್ಟೇ ನಾವು ಇನ್ಕ್ರೀಸ್ ಮಾಡಿದೀವಿ ಅಂತ. ಬಟ್ 70% 100% ಇನ್ಕ್ರೀಸ್ ಕೂಡ ಮಾಡಿದ್ರು. ಎಲ್ಲರೂ ಕೂಡ ಗೊತ್ತು. ಸಾರ್ವಜನಿಕರು ವಿರೋಧ ಮಾಡ್ತಾ ಇದ್ರು, ರಾಜಕೀಯ ನಾಯಕರು ವಿರೋಧ ಮಾಡ್ತಾ ಇದ್ರು, ಪ್ರಯಾಣಿಕರು ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ರು. ಮಾನ್ಯ ಸಂಸದರಾದ ತೇಜಸ್ವಿ ಸೂರ್ಯ ಅವರು ಪಾರ್ಲಿಮೆಂಟ್ ಅಲ್ಲಿ ಕೂಡ ಮಾತಾಡಿದ್ರು, ಇದನ್ನ ತಡೆ ಹಿಡಿಬೇಕು ಅಂತ. ಈಗ ಸರ್ಕಾರ ನಿರ್ಧಾರ ಕೈಗೊಳ್ಳುತ್ತು, ದರ ಇಳಿಸಬೇಕು ಅಂತ, ಇದು ಸಮಸ್ಯೆ ಆಗುತ್ತೆ ಅಂತ. BMRCL ವ್ಯವಸ್ಥಾಪಕರಾದ ಎಸ್ ಮಹೇಶ್ವರ ಅವರು ದರ ಇಳಿಕೆ ಬಗ್ಗೆ ನಿನ್ನೆ ಘೋಷಣೆ ಕೂಡ ಮಾಡಿದ್ರು. ಮೀಡಿಯಾದಲ್ಲಿ ಬಂದು ಕೂಡ ಎಲ್ಲ ಗಮನಿಸಿರ್ತೀರ. 70% to 100 ಎಲ್ಲ ಆಗಿದೆ, ಅಲ್ಲಿ ಮಾತ್ರ 10% 30% ಇನ್ಕ್ರೀಸ್ ಮಾಡ್ತೀವಿ ಅಂತ ಹೇಳಿದ್ರು. ಈಗ 70% 100 ಎಲ್ಲಿ ಡಬಲ್ ಆಗಿದೆ ಅಲ್ಲಿ ಮಾತ್ರ ಅವರು 10% 30% ಕಡಿಮೆ ಮಾಡ್ತೀವಿ ಅಂತ ಹೇಳಿದ್ರು. ಆದ್ರೆ ಇದು ಎಲ್ಲಾ ಪ್ರಯಾಣಿಕರಿಗೆ ಆಗೋದಿಲ್ಲ. ಕನಿಷ್ಠ ಮತ್ತು ಗರಿಷ್ಠ ಯಾವುದೇ ರೀತಿ ಬದಲಾವಣೆ ಕೂಡ ಇಲ್ಲ. ಇದು ಮೈನ್ ಥಿಂಗ್. ಕನಿಷ್ಠ ದರ ಗರಿಷ್ಠ ದರ ಕಡಿಮೆ ಮಾಡ್ಲೇಬೇಕಾಗುತ್ತೆ. ಇವರು ಮಾಡ್ತಾ ಇಲ್ಲ. ಆಲ್ ಓವರ್ ಇಂಡಿಯಾದಲ್ಲಿ ಅತ್ಯಂತ ದುಬಾರಿ ಮೆಟ್ರೋ ನಮ್ಮ ಬೆಂಗಳೂರು ಮೆಟ್ರೋ ಆಗಿದೆ. ಬರೋಬ್ಬರಿ 90 ರೂಪಾಯಿ ಕೊಡಬೇಕು ಮ್ಯಾಕ್ಸಿಮಮ್ ಆಫ್ಟರ್ 25 ಕಿಲೋಮೀಟರ್. ಇದು ಎಷ್ಟು ಸರಿ ಅಂತ ಇಷ್ಟಪಡ್ತೀನಿ. ಮುಂಬೈನಲ್ಲಿ 42 ಕಿಲೋಮೀಟರ್ ಮೇಲೆ ಬಂದ್ರೆ ಮಾತ್ರ 80 ರೂಪಾಯಿ ಕೊಡಬೇಕು. ಇಲ್ಲಿ ಕೇವಲ 25 ಕಿಲೋಮೀಟರ್ ಹೋದ್ರೆ 90 ರೂಪಾಯಿ ಕೊಡಬೇಕು. ಅದು ಎಷ್ಟು ಸರಿ? ಸ್ಟೇಜ್ ವೈಸ್ ನ ಕೂಡ ಮಾಡಿದ್ದಾರೆ. ಇದು ಅಲಭ್ಯ. ಆಲ್ ಓವರ್ ಇಂಡಿಯಾದಲ್ಲಿ ಅತಿ ಕಡಿಮೆ ಅಂದ್ರೆ ಕೋಲ್ಕತ್ತಾದಲ್ಲಿ ಮ್ಯಾಕ್ಸಿಮಮ್ 25 ರೂಪಾಯಿ ಇದೆ ಅಂತ. ಡೆಲ್ಲಿಯಲ್ಲಿ ಕೂಡ ಅಷ್ಟೊಂದು ಫೇರ್ ಕೂಡ ಮಾಡಿಲ್ಲ, ಅಷ್ಟು ಲಾಂಗೆಸ್ಟ್ ಮೆಟ್ರೋ ಇರೋ ಜಾಗದಲ್ಲಿ. ಬಟ್ ನಮ್ಮ ಬೆಂಗಳೂರಿನಲ್ಲಿ ಹೇಳೋರಿಲ್ಲ ಕೇಳೋರಿಲ್ಲ. ಈ ರೀತಿ ಬೇಕಾಬಿಟ್ಟಿ ಫೀಸ್ ನ ಇನ್ಕ್ರೀಸ್ ಮಾಡಿ 100% ಇನ್ಕ್ರೀಸ್ ಮಾಡಿ ಚಿಲ್ಲರೆ ಕಾಸನ್ನ ಬಿಸಾಕ್ತಾ ಇದ್ದಾರೆ, 10% ನ ಕಡಿಮೆ ಮಾಡಿ. ಇದು ಎಷ್ಟು ಸರಿ ಅಂತ ನೀವು ಕಮೆಂಟ್ ಮಾಡ್ಕೊಂಡು ತಿಳಿಸಿ. ಒಟ್ಟಿಗೆ ಹೇಳೋರಿಲ್ಲ ಕೇಳೋರಿಲ್ಲ, ಜನರ ನೀವು ತೀರ್ಮಾನ ಕೈಗೊಳ್ಳಬೇಕು. ಅಧಿಕಾರಿಗಳು ಲಕ್ಷ ಸಂಬಳ ಬರುತ್ತೆ, ಆರಾಮಾಗಿರ್ತಾರೆ. ಜನಪ್ರತಿನಿಧಿಗಳು ಓಡಾಡಲ್ಲ, ಮೆಟ್ರೋದಲ್ಲಿ ಒಂದಿನ ಅವ್ರು ಪ್ರಯಾಣ ಮಾಡೋದು ಏನೂ ಇಲ್ಲ. ಕೊನೆಗೆ ಮಾಡೋದು ಸಾರ್ವಜನಿಕರು, ಸಾರ್ವಜನಿಕರೇ ಅನುಭವಿಸ್ಬೇಕು. ಈ ಹಿಂದೆ ಎಲ್ಲ ನೋಡ್ತಾ ಇದ್ದೆ, 4-5 ಸಾವಿರ ರೂಪಾಯಿ ಖರ್ಚಾಗ್ತಿದ್ದೆ ಮೆಟ್ರೋಗೆ ಟ್ರಾವೆಲ್ ಮಾಡೋದಕ್ಕೆ. ಈಗ 9,000 ಆಗುತ್ತಂತೆ, ಬರೋಬ್ಬರಿ 4,000 ಹೆಚ್ಚಿಗೆ. ಈಗ ಅವ್ರು ಯೋಚನೆ ಮಾಡ್ತಾ ಇದ್ದಾರೆ, ನಾವು ಕಾರಲ್ಲಿ ಹೋಗೋದಾ ಬೈಕಲ್ಲಿ ಹೋಗೋದಾ ಅಂತ. ಕಾರಲ್ಲಿ ಹೋದ್ರು ಬೈಕಲ್ಲಿ ಹೋದ್ರು ಕೂಡ ಇನ್ನು ಕಡಿಮೆ ಉಳಿತದೆ, ಮೈಲೇಜ್ ಕೂಡ ಕೊಡುತ್ತೆ, ನಾವು ಯಾಕೆ ಹೋಗ್ಬೇಕು ಅಂತ. ಮೇನ್ ಥಿಂಗ್ ಟ್ರಾಫಿಕ್ ಕಿರಿಕಿರಿ, ಟೈಮ್ ಮ್ಯಾನೇಜ್ಮೆಂಟ್ ಆಗುತ್ತೆ, ಆರಾಮಾಗಿ ಹೋಗಿ ಬರ್ಬೋದು ಅನ್ನೋ ಕಾರಣಕ್ಕೆ ಮೆಟ್ರೋ ಯೂಸ್ ಮಾಡ್ತಾರೆ. ಸಾರ್ವಜನಿಕರಿಗೆ ಯೂಸ್ ಮಾಡೋ ಮೆಟ್ರೋನ ನೀವು ಈ ರೀತಿ ಬಿಸ್ನೆಸ್ ತರ ಮಾಡ್ಕೊಂಡು ಏಕ ಬೇಕಾ ಬಿಟ್ಟು ಇಷ್ಟ ಬಂದಂಗೆ ನೀವು ಡಬಲ್ ಡಬಲ್ ಇನ್ಕ್ರೀಸ್ ಮಾಡಿದ್ರೆ ಎಷ್ಟು ಸರಿ? ಅಂದ್ರೂ ಕೂಡ ನೀವು ಬಗಳೆ ಬಿಟ್ಕೊಬಿಟ್ಟು ನಾವು ಕಡಿಮೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಬರೀ ಚಿಲ್ಲರೆ ಕಾಸನ್ನ ಕಡಿಮೆ ಮಾಡಿದ್ದೀರಾ, ಇದು ಎಷ್ಟು ಸರಿ ಅಂತ ಹೇಳಿ ಇಷ್ಟಪಡ್ತೇನೆ. ಈಗ ಸಿಎಂ ಅವ್ರು ಏನ್ ಹೇಳಿದಾರೆ ಅಂದ್ರೆ, ಸಾರ್ವಜನಿಕರ ಆಕ್ರೋಶ ಗಮನಿಸಿ ದರವನ್ನು ಇಳಿಸುವಂತ ಸೂಚನೆ ಕೊಟ್ಟಿದ್ದೀನಿ ಅಂತ ಹೇಳಿದ್ದಾರೆ. ದರ ಪರಿಷ್ಕರಣೆ ಅನಿವಾರ್ಯ ಅಂತ ಹೇಳಿ ಅವರು ಹೇಳಿದ್ದಾರೆ. DCM ಏನ್ ಹೇಳಿದ್ದಾರೆ ಅಂದ್ರೆ, ಮೆಟ್ರೋ ದರವನ್ನು ರಾಜ್ಯ ಸರ್ಕಾರ ನಿರ್ಧರಿಸುವುದಿಲ್ಲ, ಅಂತಿಮ ನಿರ್ಧಾರ ಕೇಂದ್ರ ಸರ್ಕಾರದ ಸಮಿತಿ ಆಗಿರುತ್ತೆ. ಮೆಟ್ರೋ ದರ ಪರಿಷ್ಕರಣೆ ಸಮಿತಿ ಎಲ್ಲಾ ಅಂಶಗಳನ್ನ ಪರಿಶೀಲಿಸಿ ತೀರ್ಮಾನ ಕೈಗೊಳ್ಳುತ್ತೆ ಅಂತ ಹೇಳಿದ್ದಾರೆ. ಗೊತ್ತಿರುವಾಗ ಏನಕ್ಕೆ ಏರಿಕೆ ಮಾಡಿದ್ದಾರೆ ಅಂತ ಹೇಳಿ BMRCL ಏನ್ ಹೇಳಿದೆ ಅಂದ್ರೆ, 2017ರಿಂದ ಏರಿಕೆ ಮಾಡಿಲ್ಲ. ವೇತನ ಮತ್ತು ನಿರ್ವಹಣಾ ವೆಚ್ಚ 40% to 60% ಹೆಚ್ಚಳ ಆಗಿದೆ, ವಿದ್ಯುತ್ ಹೆಚ್ಚಳ ಆಗಿದೆ, ನಿಲ್ದಾಣ ನಿರ್ವಹಣೆ ವೆಚ್ಚ ಕೂಡ ಹೆಚ್ಚಳ ಆಗಿದೆ, ಆರ್ಥಿಕ ಹಿನ್ನಡೆ ಆಗ್ತಾ ಇದೆ ಅಂತ ಹೇಳ್ತಾ ಇದೆ. ಹೌದು, ಸರಿ, ಸಮಂಜಸ. BMTC increase ಮಾಡಿದ್ರು, ಎಲ್ಲ ಇನ್ಕ್ರೀಸ್ ಕೂಡ ಮಾಡಿದ್ರು, ಎಲ್ಲ ಕೂಡ ಕಾಲಕ್ಕೆ ತಕ್ಕಂತೆ ಅಪ್ಡೇಟ್ ಆಗ್ಬೇಕು, ಇನ್ಕ್ರೀಸ್ ಕೂಡ ಮಾಡಬೇಕು. ಈ ಹಿಂದೆ ಸ್ಯಾಲರಿ ಇತ್ತು ಅಷ್ಟೇ ಇಲ್ಲ, ಈಗ ಕೂಡ ಇನ್ಕ್ರೀಸ್ಮೆಂಟ್ ಆಗಿದೆ, ಇನ್ಕ್ರೀಸ್ ಆಗಿದೆ, ಎಲ್ಲರೂ ಕೂಡ ಗೊತ್ತು. ಬಟ್ ಆದರೆ ಲಿಮಿಟ್ ಇದೆ, ಯಾರು ಏಕಾಏಕಿ ಡಬಲ್ ಕೂಡ ಮಾಡೋದಿಲ್ಲ, ಡಬಲ್ ಕೂಡ ಮಾಡೋದು ಒಪ್ಪೋದಿಲ್ಲ. ಮ್ಯಾಕ್ಸಿಮಮ್ 10% ರಿಂದ 20% ಏರಿಕೆ ಮಾಡಿದ್ರೆ ಸೂಕ್ತ, ಓಕೆ ಪರವಾಗಿಲ್ಲ, ಏನೋ 10% ಮಾಡಿದ್ದಾರೆ, ಕಾಲಕ್ಕೆ ತಕ್ಕಂತೆ ಅಂತ ಹೇಳ್ಬೋದು. ಬಟ್ ಇವ್ರು ಏಕಾಏಕಿ ಡಬಲ್ ಕೂಡ ಮಾಡಿ 90 ರೂಪಾಯಿ ಇಟ್ಟಿದ್ರೆ ಸಾಮಾನ್ಯ ಜನ ಎಲ್ಲಿ ಹೋಗ್ತಾನೆ? ಒನ್ ವೇ ಫಾರ್ ಎಕ್ಸಾಂಪಲ್ ಎಲ್ಲ 20 ಕಿಲೋಮೀಟರ್ ಮೇಲೆ ಹೋಗ್ಬೇಕು ಅನ್ಕೊಂಡ್ರೆ 90 90 180 188 30 ಡೇಸ್ ಮಾಡೋದು ಅರೌಂಡ್ 5000 ರಿಂದ 6000 ಆಗುತ್ತೆ. ಇಷ್ಟು ದುಡ್ಡನ್ನ ಬರೀ ಆನ್ the way ಟ್ರಾವೆಲ್ಗೆ ಅವನು ಉಪಯೋಗಿಸಿದ್ರೆ ಅವನ ಸಂಬಳ 20,000 22,000 ಇದ್ರೆ ಎಲ್ಲಿ ಮೇಂಟೈನ್ ಮಾಡೋಕ್ಕಾಗುತ್ತೆ? ನೀವೇ ಯೋಚನೆ ಮಾಡ್ಕೊಳ್ಳಿ. ಈ ರೀತಿ ಅವನು ಬರೀ ಸಂಬಳ ಮಾತ್ರ ಇರೋದಿಲ್ಲ, ಒಂದು ನಾನಾ ಖರ್ಚುಗಳಿರುತ್ತೆ, ಮೊಬೈಲ್ ರೀಚಾರ್ಜ್ ಇರುತ್ತೆ, ಬಾಡಿಗೆ ಇರುತ್ತೆ, ಒಂದು ಫ್ಯಾಮಿಲಿ ಟೆನ್ಷನ್ ಇರುತ್ತೆ, EMI ಇರುತ್ತೆ, ಎಲ್ಲ ಕೂಡ ಮೇಂಟೈನ್ ಮಾಡೋದಕ್ಕಾಗೋದಿಲ್ಲ. ಸಾರ್ವಜನಿಕ ಸಾರಿಗೆಗಳು ಅಂದ್ಬಿಟ್ಟು ಜನರ ಕೈಗೆಟುಕುವ ದರದಲ್ಲಿರ್ಬೇಕು. ಇವರು ಇಷ್ಟ ಬಂದಂಗೆ ಬೇಕಾಬಿಟ್ಟಿ ಮಾಡೋದು ಸಮಂಜಸ ಅಂತ ಇಷ್ಟಪಡ್ತೀನಿ. ಅನಿವಾರ್ಯ ಅಂತ ಹೇಳ್ತಾ ಇದ್ದಾರೆ, ವೆಚ್ಚ ಇಷ್ಟ ಹೆಚ್ಚಳ ಆಯ್ತು ಅದಾಯ್ತು ಅಂತ. ಬಟ್ ಇಷ್ಟೊಂದು ಮಾಡೋದು ಸರಿಯಲ್ಲ. ಮಾಡಿದ್ರೆ 10% 15% ಮಾಡಬೇಕು. ಈ ರೀತಿ ಏಕಾಏಕಿ ಡಬಲ್ ಮಾಡೋದು ಸರಿಯಲ್ಲ. ಮತ್ತೆ ಬೊಗಳೆ ಬಿಡ್ಕೊಂಡು ಮತ್ತೆ ಕಡಿಮೆ ಮಾಡ್ತೀವಿ ಅಂತ ಹೇಳಿ ಬೊಗಳೆ ಬಿಡ್ಕೊಂಡು ಬರೀ 10 ರೂಪಾಯಿ 5 ರೂಪಾಯಿ ಕಡಿಮೆ ಮಾಡ್ಕೊಬಿಟ್ಟು ಅದು ಎಲ್ಲಾ ಕಡೆ ಮಾಡಿಲ್ಲ, ಕೆಲವೊಂದ್ ಕಡೆ ಮಾಡ್ಬಿಟ್ಟು ಈ ರೀತಿ ಬೊಗಳೆ ಕೂಡ ಬಿಟ್ಟಿದ್ದಾರೆ ಅಂತ ಇಷ್ಟಪಡ್ತೀನಿ. ಆದಾಯ ಏನಾಗಿದೆ ಅಂದ್ರೆ ಪ್ರಯಾಣಿಕರ ಸಂಖ್ಯೆ ಕಡಿಮೆ ಆಗಿದೆ. ನಿಮ್ಗೆ ಗೊತ್ತಿರೋ ಹಾಗೆ ಅರೌಂಡ್ 80,000ರಿಂದ 1 ಲಕ್ಷ ಜನ ಬಂದಿಲ್ಲ. ನ್ಯೂಸ್ ಅಲ್ಲಿ ಕೂಡ ನೋಡಿದಿರಲ್ಲ ಅನ್ಕೋತೀನಿ. 8% ರಿಂದ 10% ಜನ ಇಳಿಕೆ ಆಗಿದೆ ಅಂತೆ, ಅಷ್ಟು ಜನ ಕೂಡ ಬಂದಿಲ್ಲ. ಪ್ರತಿನಿತ್ಯ 2 ಕೋಟಿ ಆದಾಯ ಗಳಿಸ್ತೈತಂತೆ BMRCL. ಈಗ ದರ ಜಾಸ್ತಿ ಮಾಡಿ ಬರೋಬ್ಬರಿ 1 ಕೋಟಿ ಹೆಚ್ಚಿಗೆ ಸೇರಿಸಿ ಪ್ರತಿದಿನ 3 ಕೋಟಿ ಆದಾಯ ಮಾಡ್ಕೊಳ್ತಾರೆ. ಇವರು ಅವ್ರ ಮೈಂಡ್ ಸೆಟ್ ಹೆಂಗಾಗಿದೆ ಅಂದ್ರೆ ಒಂಥರ ಬಿಸ್ನೆಸ್ ರೀತಿ ನೋಡ್ತಾ ಇದ್ದಾರೆ, ಇವ್ರ ಮನೆ ಆಸ್ತಿ ತರ ನೋಡ್ತಾ ಇದ್ದಾರೆ ಅವರು BMRCL ಅವರು. ಆ ನಿಟ್ಟಿನಲ್ಲಿ ಅವರು ಬಿಸ್ನೆಸ್ ಇನ್ಕ್ರೀಸ್ಮೆಂಟ್ ಆಗಬೇಕು ಹಂಗೆ ಹಂಗೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇಲ್ಲಿ ಗಮನಿಸೋದಾದ್ರೆ ಮೆಟ್ರೋ ಕನ್ಸ್ಟ್ರಕ್ಷನ್ ಕೂಡ ಅದೇ ರೀತಿ ಸ್ಟಾರ್ಟಿಂಗ್ ಒಂದು 4,000 ಕೋಟಿ 5,000 ಕೋಟಿ ಅಂತ ಹೇಳಿರ್ತಾರೆ, ಅದು ಡಬಲ್ ಆಗಿರುತ್ತೆ. ಬಟ್ ಇದು ಮೆಟ್ರೋ ಬಂದ್ಬಿಟ್ಟು ಸೆಂಟ್ರಲ್ ಸ್ಟೇಟ್ ಸೇರಿಸಿ ನಿಮ್ಗೆ ಗೊತ್ತಿರೋ ಹಾಗೆ ಎರಡು ಕೂಡ ಕಂಬೈನ್ ಮಾಡ್ಕೊಂಡು ಪೇಮೆಂಟ್ ಮಾಡೋದು. ಇವ್ರು ಈ ರೀತಿ ನಿರ್ಧಾರ ಕೈಗೊಳ್ಳೋದು ಎಷ್ಟು ಸರಿ ಹೇಳಕ್ ಇಷ್ಟಪಡ್ತೀನಿ. ಪರಿಣಾಮ ಏನಂದ್ರೆ ಹೊಸ ಪರಿಷ್ಕರಣೆ ಕೂಡ ಮಾಡ್ತಾ ಇದ್ದಾರೆ. ಇಲ್ಲಿ 46% ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತ ಇದ್ದಾರೆ, 50% ಜನಕ್ಕೆ ಸಹಾಯ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಕುರಿತು ಪರಿಶೀಲನೆ ಮಾಡೋದು ಸಾಧ್ಯತೆ ಕಡಿಮೆ ಅಂತ ಹೇಳ್ತಾ ಇದ್ದಾರೆ. ಆಲ್ಮೋಸ್ಟ್ ಈಗ ಮತ್ತೆ ಮಾಡಿದ್ರೆ ಮತ್ತೆ ಮಾಡೋದಿಲ್ಲ, ದುಬಾರಿಯಾಗಿ ನಮ್ಮ ಮೆಟ್ರೋ ಮುಂದುವರಿಕೆ ಆಗ್ತಾ ಇದೆ. ಏನ್ ನೀವು ಚೆಕ್ ಮಾಡಿ, ಜಸ್ಟ್ ನಮ್ಮ ಮೆಟ್ರೋ ಆಪ್ ಅಥವಾ Paytm ಅಥವಾ ಅದರೊಳಗೆ ಚೆಕ್ ಮಾಡಿ ತೋರಿಸುತ್ತೆ. ಯಾವುದೇ ರೀತಿ ಬದಲಾವಣೆ ಕೂಡ ಆಗಿಲ್ಲ. ಕೆಲವೊಂದ್ ಕಡೆ ಮಾತ್ರ ಮಾಡಿದ್ದಾರೆ, ಈ ಹಿಂದೆ ಎಷ್ಟಿತ್ತು ಅಷ್ಟೇ ಇದೆ. ನಮ್ಮ ಮೆಟ್ರೋ ಮತ್ತೆ ದುಬಾರಿ ಆಗೇ ಇದೆ ಅಂತ ಇಷ್ಟಪಡ್ತೀನಿ.
ಇಂಪ್ಯಾಕ್ಟ್ ಏನ್ ಬೀಳುತ್ತೆ? ಬೆಂಗಳೂರಲ್ಲಿ ಹ್ಯೂಜ್ ಟ್ರಾಫಿಕ್ ಇದೆ, ಇಂಪ್ಯಾಕ್ಟ್ಫುಲ್ ಟ್ರಾಫಿಕ್ ಕೂಡ ಹೋಗ್ಬೇಕು, ಟ್ರಾಫಿಕ್ ಕೂಡ ಬೀಳುತ್ತೆ. ಜನ ರೈಲು ಬಸ್ ಸೇವೆಗಡೆ ಹೆಚ್ಚು ಆಸಕ್ತಿ ತೋರಿಸ್ತಾ ಇದ್ದಾರೆ. ಮೆಟ್ರೋ ದುಬಾರಿ ಆಗಿರೋ ಕಾರಣ ಖಾಸಗಿ ವೆಹಿಕಲ್ ಕೂಡ ಹೋಗ್ತಾ ಇದ್ದಾರೆ. ಟ್ರಾಫಿಕ್ ಜಾಸ್ತಿ ಆಗುತ್ತೆ, ಪೊಲ್ಯೂಷನ್ ಕೂಡ ಆಗುತ್ತೆ. ನೆಕ್ಸ್ಟ್ ನೋಡೋಣ, ಜನ ಏನಾದ್ರು ರುಚಿ ಕೇಳ್ತಾರ, ನೆಕ್ಸ್ಟ್ ಏನಾದ್ರು ದರ ಪರಿಷ್ಕರಣೆ ಆಗುತ್ತಾ ನೋಡೋಣ. ಪದೇ ಪದೇ ಈ ರೀತಿ ಮಾಡೋ ಕಾರಣ ಎಷ್ಟು ಸಮಂಜಸ ಇಷ್ಟಪಡ್ತೀನಿ. ಜಸ್ಟ್ ಚೆಕ್ ಮಾಡಿ, ಯಾವುದೇ ರೀತಿ ಕಡಿಮೆ ಕೂಡ ಮಾಡಿಲ್ಲ. ಕೆಲವೊಂದ್ ಕಡೆ 10 ರೂಪಾಯಿ ಮಾಡಿದ್ದಾರೆ. ಇವ್ರು ಹೆಂಗಾಯ್ತು ಅಂದ್ರೆ 100 ರೂಪಾಯಿನ ಕಿತ್ಕೊಬಿಟ್ಟು 10 ರೂಪಾಯಿನ ಚಿಲ್ಲರೆ ಕಾಸನ್ನ ಬಿಸಾಕಿದ್ದಾರೆ ಭಿಕ್ಷುಕರ ತರ. ಈ ರೀತಿ ನಮ್ಮ ಮೆಟ್ರೋದವ್ರು ಕೂಡ ಮಾಡಿದ್ದಾರೆ. ಈ ರೀತಿ ಫೇರ್ನ ಹೈಕ್ ಮಾಡಿ ಈ ರೀತಿ ತೊಂದರೆ ಕೊಡ್ತಾ ಇರೋದು. ಕೇಂದ್ರ ಸರ್ಕಾರದವರು ಅವ್ರಿಗೆ ಅವರು ಇವ್ರಿಗೆ ಬೈತಾರೆ, ಇವ್ರು ಅವ್ರಿಗೆ ಬೈತಾರೆ. ಒಟ್ಟಾರೆ ಇವ್ರಿಬ್ರು ಸೇರ್ಕೊಂಡು ಕೂಡ ಮಾಡಿದ್ದಾರೆ. ಇವ್ರಿಬ್ರದ್ದು ಕೂಡ ತಪ್ಪಾಗಿದೆ. ಇಲ್ಲಿ ಯಾರನ್ನು ಕೂಡ ದೋಷ ಸರೋದಿಲ್ಲ, ರಿಯಲ್ಲ. ಇಬ್ರಿಗೂ ಕೂಡ ಜನ ನೀವು ಧಿಕ್ಕಾರ ಹಾಕಿ ಅಂತ ಇಷ್ಟಪಡ್ತೀನಿ. ಇದು ಇವತ್ತಿನ ವಿಡಿಯೋ. Thank you.